Good Food Land ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾನಿವತ್ತು ಬಾಳೆಹಣ್ಣಿನ ಇಡ್ಲಿ ಅಥವಾ ಕಡುಬು ಎಂದು ಹೇಳ್ತಾರೆ, ಅದನ್ನು ಮಾಡಿದ್ದೇನೆ. ಇದು ಬಾಳೆಹಣ್ಣು ಹುರಿದು ತುಪ್ಪದಲ್ಲಿ ಹುರಿದು ಮಾಡುವುದರಿಂದ ತುಂಬ ರುಚಿಯಾಗಿರ್ತದೆ. ಸರಿ, ಹಾಗಾದರೆ ನೋಡುವ ಹೇಗೆ ಮಾಡೋದೆಂದು. ಒಂದು ಕಪ್ಪಿನಷ್ಟು ಹುಡಿ ಬೆಲ್ಲ ತೆಗೆದುಕೊಂಡಿದ್ದೇನೆ ನಾನು. ನಿಮಗೆ ಸಿಹಿ ಜಾಸ್ತಿ ಬೇಕೆನಿಸಿದರೆ ಜಾಸ್ತಿ ಸ್ವಲ್ಪ ಹಾಕ್ಕೊಳ್ಬೋದು. ಎರಡು ಕಪ್ನಷ್ಟು ನೀರು ಹಾಕಿದ್ದೇನೆ, ಸೇಮ್ ಕಪ್ಪಿ ಉಪಯೋಗಿಸಿದ್ದೇನೆ ನಾನು. ಇದು ಒಂದು ಕುದಿ ಬಂದರೆ ಸಾಕು, ಪಾಕ ಏನಾಗಬೇಕಂತೇನಿಲ್ಲ. ನೋಡಿ, ಈಗ ಕುದೀತಾ ಇದೆ. ಸ್ಟವ್ ಆಫ್ ಮಾಡಿಬಿಡುವ. ಒಂದೂವರೆ ಬೌಲಿನಷ್ಟು ಅದೇ ಸೇಮ್ ಕಪ್ ಅವಲಕ್ಕಿ, ತೆಳು ಅವಲಕ್ಕಿ ತಗೊಂಡಿದ್ದೇನೆ ನಾನಿಲ್ಲಿ. ಇದನ್ನು ಫೈನ್ ಪೌಡ್ರ್ ಮಾಡುವ ನಾವು. ನೋಡಿ, ಫೈನ್ ಪೌಡ್ರ್ ಆಗಿದೆ. ಇಷ್ಟಾದರೆ ಸಾಕು, ತೆಗೆದು ಪಕ್ಕಕ್ಕಿಡುವ ಇದು. ಈಗ ನೋಡಿ, ಒಂದೂವರೆ ಅದೇ ಕಪ್ಪಿನಲ್ಲಿ ಒಂದೂವರೆ ಕಪ್ಪಿನಷ್ಟು ರವೆ ತೆಗೆದುಕೊಂಡಿದ್ದೇನೆ, ಬೊಂಬಾಯಿ ರವೆ ಅಂತೇವೆಲ್ಲ ಅದನ್ನು ಇಟ್ಟು ಒಂದು ಎಂಟು ಕದಳಿ ಬಾಳೆಹಣ್ಣು ತೆಗೆದುಕೊಂಡಿದ್ದೇನೆ ನಾನಿಲ್ಲಿ. ಯಾವುದೇ ಬಾಳೆಹಣ್ಣಾದರೂ ಆಗ್ತದೆ. ಇದನ್ನು ಸಣ್ಣಗೆ ತುಂಡು ಮಾಡಿದ್ದೇನೆ, ತೆಳುವಾಗಿ ಹಚ್ಚಿದ್ದೇನೆ. ಈಗ ಒಂದು ಪಾತ್ರೆಯಲ್ಲಿ ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಹಾಕುವ, ಒಂದು ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಗೇರು ಬೀಜ ನಾನು ಸಣ್ಣಗೆ ತುಂಡು ಮಾಡಿದ್ದೇನೆ. ಇದನ್ನು ಸ್ವಲ್ಪ ಹೊಂಬಣ್ಣ ಬರುವವರೆಗೆ ಹುರಿಯುವ. ಇದನ್ನು ಹುರಿದು ತೆಗೆದು ಈಗ ಪಕ್ಕದಲ್ಲಿ ಒಂದು ಪ್ಲೇಟಲ್ಲಿ ಇಟ್ಟು ಬಿಡುವ. ಇದೇ ಪಾತ್ರೆಗೆ ಇನ್ನು ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ ಟೀ ಸ್ಪೂನ್ ತುಪ್ಪ ಹಾಕಿ ತುಂಡು ಮಾಡಿಟ್ಟ ಬಾಳೆಹಣ್ಣನ್ನು ಹುರಿಯುವ. ನೋಡಿ, ಈಗ ಬಾಳೆಹಣ್ಣನ್ನು ಹುರಿದು ಮೆತ್ತಗಾಗಿದೆ ಇದು. ಈ ರವೆಗೆ ನಾವು ಪುಡಿ ಮಾಡಿದ ಅವಲಕ್ಕಿ ಪುಡಿಯನ್ನು ಹಾಕುವ. ಮತ್ತು ಬೆಲ್ಲದ್ದು ಕರಗಿಸಿಟ್ಟಿದ್ದೇವೆ ನೋಡಿ, ಆ ನೀರನ್ನು ಹಾಕುವ ನಾವು. ಸಾಧಾರಣ ಎಲ್ಲ ನೀರನ್ನು ಹಾಕುವ, ಮತ್ತು ಇನ್ನೂ ಸ್ವಲ್ಪ ಬೇಕಾಗ್ಬೋದು, ರವೆ ನೆನೀಲಿಕ್ಕೆ ಬೇಕಲ್ವ, ಹಾಗಾಗಿ ಒಂದು ಸೌಟಿನ ಸಹಾಯದಿಂದ ಮಿಕ್ಸ್ ಮಾಡುವ ಇದನ್ನು.
ಬೆಲ್ಲದ ನೀರು ಇದಕ್ಕೆ ಕಡಿಮೆ ಆಗಿದೆ, ಹಾಗಾಗಿ ಇನ್ನೂ ಸ್ವಲ್ಪ ನೀರನ್ನು, ಇನ್ನೂ ಒಂದು ಕಪ್ಪಿನಷ್ಟು ನೀರನ್ನು ಸೇರಿಸ್ತಾ ಇದ್ದೇನೆ ನಾನು. ಸ್ವಲ್ಪ ಸಾಫ್ಟ್ ಸಾಫ್ಟ್ ಆಗಿರಲಿ, ಯಾಕಂದರೆ ಒಂದು ಕಾಲು ಗಂಟೆ ನಾವು ಇದನ್ನು ನೆನೆಯಲಿಕ್ಕೆ ಬಿಡಬೇಕಾಗ್ತದೆ, ಆವಾಗ ಇನ್ನೂ ಸ್ವಲ್ಪ ಗಟ್ಟಿ ಆಗ್ತದೆ. ಹಾಗಾಗಿ ನೋಡಿ, ಈಗ ಹುರಿದ ಗೇರು ಬೀಜ ಹಾಕಿದ್ದೇನೆ ಮತ್ತು ಹುರಿದ ಬಾಳೆಹಣ್ಣು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದು ಇನ್ನೂ ಸ್ವಲ್ಪ ಗಟ್ಟಿಯೇ ಇದೆ, ಸ್ವಲ್ಪ ನೀರು ಹಾಕಿದ್ದೇನೆ ನಾನು ಇದಕ್ಕೆ. ಈಗ ಒಂದು ಟೇಬಲ್ ಸ್ಪೂನ್ನ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕಿದ್ದೇನೆ ನಾನು. ಇದು ಪರಿಮಳಕ್ಕೆ ಒಳ್ಳೆಯದಾಗ್ತದೆ. ರುಚಿಗೆ ತಕ್ಕಷ್ಟು ಉಪ್ಪಿನ ಹುಡಿ ಹಾಕಿದ್ದೇನೆ ನಾನು ಇದಕ್ಕೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡುವ. ಒಂದು ಹದಿನೈದು ನಿಮಿಷ ಅಥವಾ ಹತ್ತು ನಿಮಿಷ ನೆನೆಯಲು ಬಿಡುವ. ಈಗ ನೋಡಿ, ಹತ್ತು ನಿಮಿಷ ಆಗಿದೆ, ರವೆ ಚೆನ್ನಾಗಿ ನೆಂದಿದೆ. ಇಡ್ಲಿ ಪಾತ್ರೆಗೆ ಸ್ವಲ್ಪ ತುಪ್ಪ ಹಚ್ಚಿ ಇದು ಸಣ್ಣ ಸೌಟಲ್ಲಿ ಹಾಕುವ ಇದಕ್ಕೆ.
ವೀಕ್ಷಕರೇ, ಮೊದಲ ಬಾರಿಗೆ ನನ್ನ ವಿಡಿಯೋ ನೋಡುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ. ಹಾಗೆಯೇ ಈ ಅಡಿಗೆ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಕೊಡಿ.
ಮೇಲ್ಗಡೆ ಸ್ವಲ್ಪ ಇದನ್ನು ತಟ್ಟಿ ಶೇಪ್ ಕೊಡುವ.
ಇಡ್ಲಿ ಬೇಯುವ ಹಬೆಯ ಪಾತ್ರೆ ಇಟ್ಟಿದ್ದೇನೆ ನಾನು, ನೀರು ಬಿಸಿಯಾಗಿದೆ. ಈಗ ಹಾಕಿದ ಹಿಟ್ಟನ್ನು ಇಡ್ಲಿಯ ಪಾತ್ರೆಗೆ ಇಡುವ. ಇದನ್ನೊಂದು ಹದಿನೈದು ನಿಮಿಷ ಬೇಯಿಸಿದರೆ ಸಾಕಾಗ್ತದೆ. ಮಧ್ಯಮದಿಂದ ಸ್ವಲ್ಪ ಹೈ ಫ್ಲೇಮಲ್ಲಿ, ಮೀಡಿಯಮ್ ಟು ಹೈ ಫ್ಲೇಮಲ್ಲಿಟ್ಟು ಬೇಯಿಸುವ. ನೋಡಿ, ಈಗ ಆಗಿದೆ ಹದಿನೈದು ನಿಮಿಷ. ಒಂದು ಸಣ್ಣ ಚಾಕು ಚುಚ್ಚಿ ನೋಡುವ ಬೆಂದಿದೆಯಾ ಇಲ್ವಾ ಅಂತ. ಚೆನ್ನಾಗಿ ಬೆಂದಿದೆ ಇದೀಗ. ತಣ್ಣಗಾಗಲಿಕ್ಕೆ ತೆಗೆದು ಪಕ್ಕಕ್ಕಿಡುವ. ತಣ್ಣಗಾಗಿದೆ ಈಗ ಇದು. ಸ್ವಲ್ಪ ತಣ್ಣಗಾದರೆ ಸಾಕು. ತುಪ್ಪ ಹಚ್ಚಿದ್ರಿಂದಾಗಿ ಬೇಗನೆ ಬರ್ತದೆ ಇದು ತೆಗಿಲಿಕ್ಕೆ. ನೋಡಿ, ತಟ್ಟಿ ತಟ್ಟಿ ತೆಗಿತಾ ಇದ್ದೇನೆ ನಾನು ಇದನ್ನು ಕೈಗೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ. ರುಚಿಯಾದ ಬಾಳೆಹಣ್ಣಿನ ಇಡ್ಲಿ ಅಥವಾ ಕಡುಬು ರೆಡಿಯಾಗಿದೆ. ಇನ್ನೊಂದು ಹೊಸ ಅಡಿಗೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದ.